ವೃಶ್ಚಿಕ ರಾಶಿ 2024ರಲ್ಲಿ ಅನೇಕ ರೀತಿಯಿಂದ ತುಂಬ ಕಷ್ಟಗಳನ್ನು ನೀವು ಪಟ್ಟುಬಿಟ್ಟಿದ್ದೀರಾ. ಅನೇಕ ರೀತಿಯಿಂದ ಸಾಲ ಬಾಧೆ, ಹಣಕಾಸಿನ ಬಾಧೆ, ಶತ್ರುಗಳ ತೊಂದರೆ ವೃಶ್ಚಿಕ ರಾಶಿಯವರಿಗೆ ಅಷ್ಟು ಪೀಡಿಸಿತ್ತು. ಈ 2025ರಲ್ಲಿ ಯಾವ ರೀತಿಯಿಂದ ಮತ್ತೆ ಅದು ಮುಂದುವರಿತಾ ಇರ್ತದೆ ಅಂತಂದರೆ, ನಿಮ್ಮ ಮನಸ್ಸನ್ನು ಶುದ್ಧ ಮನಸ್ಸಿನಿಂದ ನೀವು ಈ ವರ್ಷ ನೀವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ಸಹ ಯಶಸ್ಸನ್ನು ನೀವು ಗಳಿಸಬಹುದಾಗಿದೆ. ಆದಷ್ಟು ಅಡಿಕೆ ವ್ಯಾಪಾರಿಗಳಿಗೆ ಈ ವರ್ಷ ಉತ್ತಮವಾದ ಲಾಭವನ್ನು ತರ್ತಾ ಇದೆ ವೃಶ್ಚಿಕ ರಾಶಿಯವರಿಗೆ. ಯಾರ್ಯಾರು ರೈತಾಪಿ ವರ್ಗದವರಿದ್ದರೋ ಅಡಿಕೆಯ ಅವರಿಗೆ ಉತ್ತಮವಾದ ಲಾಭಾದಿಗಳು ಈ ವರ್ಷ ಉಂಟಾಗ್ತಾ ಹೋಗುತ್ತದೆ. ಮತ್ತು ಚಿನ್ನದ ವ್ಯಾಪಾರಿಗಳಿಗೆ ಅಧಿಕ ಲಾಭ ಉಂಟಾಗ್ತಾ ಹೋಗುತ್ತೆ. ಮತ್ತು ಅಡಿಗೆಯ ಕಾಂಟ್ರಾಕ್ಟರ್ಗಳು ಇರ್ತಾರಲ್ಲ, ಅಂಥವ್ರಿಗೂ ಸಹ ಅತ್ಯಂತ ಲಾಭದಾಯಕವೂ ಸಹ ಉಂಟು ಮಾಡ್ತಾ ಇದ್ದರೆ, ಇನ್ನೊಂದು ಕಡೆ ಸಿಡಿಲಿನ ಮತ್ತು ಅಗ್ನಿಯ ತೊಂದರೆಗಳು ಮತ್ತು ಗ್ಯಾಸಿಗೆ ಸಂಬಂಧಪಟ್ಟ, ಏಕೆಂದರೆ ಅಡಿಗೆಯವರು ಜಾಸ್ತಿ ಸಿಲಿಂಡರ್ಗಳನ್ನು ಬಳಸೋದ್ರಿಂದ ಅವರು ವಿಶೇಷವಾದ ಜಾಗರೂಕತೆಯನ್ನು ವಹಿಸಬೇಕು ಈ ವೃಶ್ಚಿಕ ರಾಶಿಯವರು ಈ ವರ್ಷ. ಮತ್ತು ಮನೆಯಲ್ಲಿ ಅನಾವಶ್ಯಕ ವಿಷಯಗಳಿಗೆ ಕಿರಿಕಿರಿಗಳು ಉಂಟಾಗೋದು ಮತ್ತು ಅಣ್ಣ ತಂಗಿಯರ ನಡುವೆ ವಿಶೇಷವಾದ ಜಗಳಗಳು ಸಹ ಉಂಟಾಗುವಂತಹ ಸಂಭವಗಳು ಅತಿ ಹೆಚ್ಚಿನದಾಗಿದೆ. ಆಧ್ಯಾತ್ಮಿಕ ಜೀವಿಗಳಿಗೆ ಈ ವರ್ಷದಲ್ಲಿ ಹೊಸ ಅನುಭವವೇ ಸಹ ಉಂಟಾಗ್ತಾ ಹೋಗುತ್ತದೆ. ವಿಶೇಷವಾದ ದೈವಾನುಗ್ರಹ ಉಂಟಾಗ್ತಾ ಹೋಗುತ್ತದೆ. ಮತ್ತು ವೃಶ್ಚಿಕ ರಾಶಿಯ ವೈದ್ಯರಿಗೆ ಅಧಿಕ ಲಾಭಗಳು, ವಿವಾಹ ವಿಚ್ಛೇದನಗಳು ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ಹೆಚ್ಚಾಗಿ ನಡೆಯಲಿದೆ. ಈ ವರ್ಷ ನೀರಿನ ಬಳಿ ಎಚ್ಚರಿಕೆಯಿಂದ ಇರಬೇಕು. ನದಿ, ಸಮುದ್ರ, ಕೆರೆ, ಹಳ್ಳ ಇತ್ಯಾದಿ ಜಾಗಗಳಿಗೆ ವೃಶ್ಚಿಕ ರಾಶಿಯವರು ಪ್ರವಾಸಗಳನ್ನು ಹೋಗುವುದನ್ನು ನಿಲ್ಲಿಸೋದು ಇಲ್ಲ ಮುಂದಕ್ಕೆ ಹಾಕುವುದರಿಂದ ಒಳಿತು. ಮತ್ತು ಗೃಹ ನಿರ್ಮಾಣ ಕಾರ್ಯಗಳು ಯಶಸ್ವಿಯಾಗಿ ವೃಶ್ಚಿಕ ರಾಶಿಯವರಿಗೆ ನಡೀತಾ ಹೋಗುತ್ತೆ. ಮತ್ತು ಇಷ್ಟಕಾಮೇಶ್ವರಿಗೆ ಶ್ರೀಗಂಧವನ್ನು ಸಮರ್ಪಣೆಯನ್ನು ಮಾಡುವುದರಿಂದ ಅದೃಷ್ಟ ಲಕ್ಷ್ಮಿಯನ್ನು ಈ ವರ್ಷ ವೃಶ್ಚಿಕ ರಾಶಿಯವರು ಪಡೆಯಬಹುದಾಗಿದೆ. ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಉಂಟಾಗಲಿದೆ.